ನಮಸ್ತೆ ಸ್ನೇಹಿತರೆ, ಈ ದಿನ ಒಂದು ವಿಶೇಷವಾದ ವ್ಯಕ್ತಿಯನ್ನು ನಿಮ್ಮ ಮುಂದಕ್ಕೆ ತರ್ತಾ ಇದ್ದೀನಿ. ಇವರು ಆಲ್ರೆಡಿ ನಮಗೆ ಸುಮಾರು ಒಂದು 15 ವರ್ಷದಿಂದ ನಮಗೆ ಪರಿಚಯ ಇದ್ದಾರೆ. ಆ 15 ವರ್ಷದಿಂದ ಇವರು ಸೇವೆ ಅಂದರೆ ಇವರು ಒಂದು ಇಡೀ ಎಲ್ಲೆಲ್ಲಿ ಓಡಾಡಿದ್ದಾರೆ, ಏನೇನಂತ ಅವ್ರ ಬಾಯಲ್ಲೇ ಕೇಳೋಣ. ಇವ್ರ ಹೆಸರು ಚಕ್ರವರ್ತಿ ಅಂತ. ನಮಗೆ ಒಂದು 15 ವರ್ಷದಿಂದ ಪರಿಚಯ. ಎಲ್ಲೇ ಹೋದರೂ ಅವ್ರಿಗೆ ನಾವು ಮಾತಾಡಿಸ್ತೀವಿ, ನಮಗೆ ಅವ್ರು ಮಾತಾಡಿಸ್ತಾರೆ. ನಮಸ್ತೆ ಚಕ್ರವರ್ತಿ ಸರ್.
ನಮಸ್ತೆ ಸರ್, ನಮಸ್ತೆ ಸರ್.
ಹಾಂ, ನಿಮ್ಮ ವಿಶೇಷತೆ, ನಿಮ್ಮ ಒಂದು ಅನುಭವಗಳನ್ನು ದಯವಿಟ್ಟು ಹೇಳ್ಬೋದು ಅಂತ ನಾನು ಕೇಳ್ಕೊಳ್ತೀನಿ.
ನನ್ನ ಹೆಸರು ಚಕ್ರವರ್ತಿ ಅಂತ. ನಾನು ಹುಟ್ಟಿದ್ದು ತಮಿಳ್ನಾಡು, ಕೊಯಂಬತ್ತೂರು, ಮೇಟುಪಾಳ್ಯಂ. ನಾನು ಇಲ್ಲಿ ಬ್ಯಾಂಗ್ಳೂರು 2005 ಮೇ 18 ಬಂದಿದ್ದೀನಿ. ಇಲ್ಲಿಗೆ ಒಂದು 16 ವರ್ಷ 16, 15 ವರ್ಷ ಸೆಕ್ಯೂರಿಟಿ ಗಾರ್ಡು ಕೆಲಸ ಮಾಡಿದ್ದೀನಿ. ಸಾರಿ, 15 ವರ್ಷ ಇಲ್ಲಿ ಬ್ಯಾಂಗ್ಳೂರಿನಲ್ಲಿ ಜೀವನ ಮಾಡ್ತಾ ಇದ್ದೀನಿ. 14 ವರ್ಷ, 15 ವರ್ಷ ನಾನು ಇದು ಹೋರಾಟ ಮಾಡ್ತಾ ಇದ್ದೀನಿ, ಕರ್ನಾಟಕ ತಮಿಳುನಾಡು ಯೂನಿಟಿ, ಆಮೇಲೆ ವಿಶ್ವಶಾಂತಿ. ಅದಕ್ಕೋಸ್ಕರ ನಾನು ಸೈಕಲಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ. ಇದು ಸೌತ್ ಇಂಡಿಯಾ, ಗೋವಾ ಸೈಕಲಲ್ಲಿ ಟ್ರಾವೆಲ್ ಮಾಡಿದ್ದೀನಿ. ನಾನು ಇಂಡಿಯಾನಲ್ಲಿ ಭಾಳ ಸ್ಟೇಟ್ಸ್ ಪೀಪಲ್ನ ಮೀಟ್ ಮಾಡಿದ್ದೀನಿ. ಲೈಫ್ ಒಂದು ಟೈಮ್ ನಮ್ಮದು ಲೈಫ್ ನಾವು ಎಂಜಾಯ್ ಮಾಡಬೇಕು. ಇಲ್ಲಿ ಬರ್ತ್ ರೈಟ್ಸ್, ಹ್ಯೂಮನ್ ರೈಟ್ಸ್ ಯಾವುದು ಇಲ್ಲ. ಇಂಡಿಯಾನಲ್ಲಿ ಮನುಷ್ಯನಿಗೆ ಬೆಲೆ ಕೊಡೋದಿಲ್ಲ. ನಾಲೆಜು, ಟ್ಯಾಲೆಂಟ್, ಡಿಸಿಪ್ಲಿನ್ ಯಾವುದಕ್ಕೂ ಬೆಲೆ ಇಲ್ಲ. ಕ್ಯಾರೆಕ್ಟರ್ ಯಾವ ಥರ ಇದ್ರೇನು ಪರವಾಗಿಲ್ಲ, ದುಡ್ಡಿದ್ರೆ ಮಾತ್ರ ಬೆಲೆ ಕೊಡ್ತಾರೆ. ಇಲ್ಲಿ ಜೀವನ ಮಾಡೋಕ್ಕೆ ನಿಜವಾಗಿಯೂ ಸ್ವತಂತ್ರ ಇಲ್ಲ. ನಿಜವಾಗಿಯೂ ಸ್ವತಂತ್ರ ಇಲ್ಲ. ನ್ಯಾಯ, ನೀತಿ, ಧರ್ಮ ಯಾವುದು, ಪ್ರೀತಿ, ವಿಶ್ವಾಸ ಯಾವುದು ಇಲ್ಲ. ಎಲ್ಲ ಆ್ಯಕ್ಟಿಂಗ್, ಸುಳ್ಳು. ಇದು ಕಳ್ಳತನ ಮಾಡೋದು, ಮೋಸ ಮಾಡೋದು, ಎಲ್ಲ ಕ್ರೈಮ್ಸ್ ಎಲ್ಲ ನ್ಯಾಷನಲ್ ಪ್ರೊಫೆಷನ್ ಆಯಿತು. ಈ ಬಡವರು ಮಾತಾಡಿದ್ರೆ, ಬಡವರು ಪ್ರಾಬ್ಲಮ್ ಹೇಳಿದ್ರೆ ಅದಕ್ಕೆ ಬೆಲೆ ಕೊಡೋದಿಲ್ಲ, ನ್ಯಾಯ ನೀತಿ ಸಿಕ್ಕೋದಿಲ್ಲ. ಹೆಂಗೆ ಜೀವನ ಮಾಡೋದು? ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀನಿ. ಭಾಳ ಇಂಟರ್ವ್ಯೂಸ್ ಎಲ್ಲ ನ್ಯೂಸ್ ಪ್ರೆಸ್ ಚಾನಲ್ಸ್ ಇಂಟರ್ವ್ಯೂ ಕೊಟ್ಟಿದ್ದೀನಿ.
ಹಾಂ, ಇದು ಯಾವ್ದಾದ್ರು ಪೇಪರ್ನಲ್ಲಿ ಹಾಕಿದ್ದಾರೆ ತೋರಿಸಿ. ಹಾಂ, ಅದು ತೋರಿಸಿ. ಹಾಂ ಹಾಂ.
ಇದು ಮೈಸೂರು ನ್ಯೂಸ್ ಪೇಪರ್.
ಹಾಂ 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 ಹಾಂ.
ಅರ್ಜೆಂಟ್ ಮಾಡಬೇಡ, ಅದು ಅವರು.
Okay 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 okay.
ಅರ್ಜೆಂಟಾಗಿ ಮಾಡಬೇಡ. ನಿಧಾನಮಯ.
ಹಾಂ, ನೋಡಿ ಸ್ನೇಹಿತರೆ, ಇವರು ಒಂದು ಸಾಧನೆ ಇವ್ರದ್ದು ದೊಡ್ಡದಿದೆ. ಸೈಕಲಲ್ಲಿ ಸುಮಾರು ಊರುಗಳು ಸುತ್ತಿಕೊಂಡು ಇವರು ಒಂದು ನ್ಯಾಯನೀತಿ ಧರ್ಮಕ್ಕಾಗಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಒಬ್ಬ ಮನುಷ್ಯ ಏನು, ಆ ವ್ಯಕ್ತಿತ್ವ ಏನು, ಆ ಬಡತನ ಏನು ಅಂತ ಇವರು ಕೆಲವು ಕಡೆ ಎಲ್ಲ ವಿವರಣೆ ಮಾಡಿ ಕೆಲವರಿಗೆಲ್ಲ ಒಂದು ವಿಭಿನ್ನವಾಗಿ ಹೇಳೋಕ್ಕೆ ಪ್ರಯತ್ನಿಸ್ತಾರೆ. ಸುಮಾರು ವರ್ಷಗಳಿಂದ ಇವರ ಒಂದು ನಾವು ಹಾವಭಾವ ನೋಡಿದ್ವಿ. ಒಳ್ಳೆಯ ವ್ಯಕ್ತಿ. ಇವರಿಗೆ ದೇವರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಲಿ, ಆಮೇಲೆ ಇವರಿಗೆ ಒಂದು ಒಳ್ಳೆಯದಾಗಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಇಂತಿ AUTO RAMANNA, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ರೆಡ್ ಬೆಲ್ ಆನ್ ಮಾಡಿ. ಸರ್, ನಿಮ್ಮ ಲಾಸ್ಟ್ ಪ್ರಶ್ನೆ, ಈಗ ಎಲ್ಲ ಇಂಡಿಯಾ ಫುಲ್ ಓಡಾಡಿದ್ದೀರಾ, ನೆಕ್ಸ್ಟ್ ನಿಮ್ಮದು ಏನು ಪ್ರಯತ್ನ?
ಇಂಡಿಯಾನಲ್ಲಿ ಮಹಾವೀರರು ಹೇಳಿದ್ದಾರೆ, Mahavir, live and let live. ನಾನು ಜೀವನ ಮಾಡಬೇಕು, ಬೇರೆ ಜನಗಳನ್ನ ಜೀವನ ಮಾಡಿ ಬಿಟ್ಬಿಡ್ಬೇಕು. ಅದು ಇಂಡಿಯಾನಲ್ಲಿ ಇಲ್ಲ. ಇದು ಚೇಂಜ್ ಆಗೋದಿಲ್ಲ. ಇಂಡಿಯಾನಲ್ಲಿ ಜೀವನ ಮಾಡೋಕ್ಕೆ ಆಗಲ್ಲ. ಇದು ದೇಶ ಥರ ಇಲ್ಲ, ಇದು ಏನು ಹೇಳೋದು, ಮಸಾನ ಸುಡುಗಾಡು ಥರ ಆಯಿತು. ಇಲ್ಲಿ ಯಾವಾಗಲೂ ಮರ್ಡರ್, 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 ಮರ್ಡರ್ ಎಲ್ಲ ಸತ್ತೋಗಿದ ಮೇಲೆ ಇಂಡಿಯಾ ಲಾ ಬಂದು ಏನು ಮಾಡ್ತಾರೆ? ಪೊಲೀಸವರು ಕೋರ್ಟ್ ಬಂದು ಏನು ಮಾಡ್ತಾರೆ? ಪ್ರಾಣ ಕೊಡ್ತಾರ? ಜೀವನ ಕೊಡ್ತಾರ? ಡೈಲಿ ಇದೇ ಇದೇ ನಡೀತಾ ಇದ್ದಾವೆ. ಜೀವನ ಮಾಡೋಕ್ಕೆ ಇಂಡಿಯಾನಲ್ಲಿ ಸೇಫ್ಟಿ ಇಲ್ಲ. ಎಲ್ಲ ಕಡೆ ಸೇಫ್ಟಿಯೇ ಇಲ್ಲ. ಯಾಕಂದ್ರೆ ಎಲ್ರಿಗೂ ಪೀಪಲ್ಗೆ, ಗೌರ್ಮೆಂಟ್ಗೆ ದುಡ್ಡು ಮಾತ್ರ ಬೇಕು.
ಈಗ ಅಲ್ಲ ಸರ್, ಇವಾಗ ಇಂಡಿಯಾದಲ್ಲಿ ಎಲ್ಲ ಬಂದು ಇಲ್ಲೇ ಜೀವನ ಮಾಡಿ ಇಲ್ಲೇ ಸೂಪರ್ ಅಂತಾರೆ, ನೀವು ಇಂಡಿಯಾಗೆ ಬೈತಾ ಇದ್ದೀರಾ?
ನಾವು ನೋಡಿ, ಜೀವನ ಮಾಡ್ತಾರೆ. ಮನುಷ್ಯನಲ್ಲಿ ಮೈನಲ್ಲಿ ಏನಿದೆ, ನರಕ ಲೈಫ್, ದುಡ್ಡು ಇರ್ಬೋದು, ಆಸ್ತಿ.
ಈಗ ಫಾರಿನ್ನವರು ಎಲ್ಲ ನಮ್ಮ ಇಂಡಿಯಾದವ್ರು ಫಾರಿನ್ಗೆ ಹೋಗ್ತಾರೆ, ಫಾರಿನ್ನಿಂದ ಇಲ್ಲಿ ಬರ್ತಾರೆ, ಬಟ್ ಇಂಡಿಯಾನೇ ಸೂಪರ್ ಅಂತಾರೆ.
ಅಲ್ಲಲ್ಲ, ಅವ್ರು ಇಲ್ಲಿ ಸ್ಪಿರಿಚುವಲ್ಗೋಸ್ಕರ ಬರ್ತಾರೆ.
ಹಾಂ ಹಾಂ
ಟೂರಿಸ್ಟ್ ಪ್ಲೇಸಸ್ ಬರ್ತಾರೆ. ಸ್ಪಿರಿಚುವಲ್ ಇದಾವೆ. ತಮಿಳ್ನಾಡು ತಿರುವಣ್ಣಾಮಲೈ ಹೋಗಿ ನೋಡ್ರಿ. ಆಮೇಲೆ ಇದು ಪುಣೆ, ಅದು ಸ್ಪಿರಿಚುವಲ್ ಬರ್ತಾರೆ.
ಓಕೆ ಓಕೆ
ಯೋಗ ಕತ್ಕೊಳ್ಬೇಕು, ಅದಕ್ಕೋಸ್ಕರ ಬರ್ತಾರೆ.
ಈಗ ನಿಮ್ಮ ಅನುಭವ ಮಾತುಗಳನ್ನು ಹೇಳಿದ್ದೀರಾ.
ಹೌದು.
ನಿಮಗೆ ದೇವ್ರು ಒಳ್ಳೇದು ಮಾಡಲಿ.
ಓಕೆ. ನಾವು ಜನಗಳಿಗೆ ಒಳ್ಳೇದು ಮಾಡಬೇಕು. ದೇವರು ಮಾಡ್ತಾರ ಇಲ್ವೋ ಅದು ಬೇರೆ.
ಹಾಂ ಹಾಂ
ಮನುಷ್ಯರಿಗೆ ಮನುಷ್ಯರು ಸಪೋರ್ಟ್ ಮಾಡಬೇಕು. ಅದು ಇಂಪಾರ್ಟೆಂಟ್.
ಓಕೆ ಸರ್, ಓಕೆ, ಧನ್ಯವಾದಗಳು ಇಂಟರ್ವ್ಯೂ ನೀವು ಒಂದು ಹೇಳಿದ್ದಕ್ಕೆ. ನಿಮಗೆ ದೇವ್ರು ಒಳ್ಳೇದು ಮಾಡಲಿ.
Thank you.
ಜೈ ಭಾರತ್ ಮಾತೆ, ಜೈ ಇಂಡಿಯಾ. ಹಾಂ, ಯಾಕಂದರೆ ಇಂಡಿಯಾ ಕನ್ನಡ ನಾಡು, ಚಿನ್ನದ ನಾಡು, ಇಂಡಿಯಾ ಒಂದು ಸೂಪರು. ಬಟ್ ಅವ್ರು ಏನೋ ಒಂದು ನೋವುಗಳಿಗೆ ಹೇಳಿದ್ದಾರೆ. ಅದು ಒಂದು
ನಂಗೆ ಮಾತ್ರ ಗೊತ್ತಾಗುತ್ತೆ.
ಹೌದೌದೌದು, ನಿಮ್ಮ ನೋವುಗಳನ್ನು ಹೇಳಿದ್ದೀರಾ, ಧನ್ಯವಾದಗಳು ಸರ್. ಚಕ್ರವರ್ತಿ ಸರ್, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
Thank you.
ಜೈ ಭಾರತ್ ಮಾತೆ, ಜೈ ಕನ್ನಡಾಂಬೆ.